ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Mahindra Bolero Pickup ಅಲ್ಲಿ ಕಳಿಸ್ಕೊಟ್ಟಿರೋದು.
ಹೌದು ಹೌದು, ಅದೇ.
ಮಾಡಲ್ ಎಷ್ಟಿದು?
ಮಾಡಲು 9 ರೀ. 9 ಎಂಡಿಂಗ್ ಅಂದ್ರೆ 10, 2010.
ಎಷ್ಟು, 9? 2000
10ರ ಮಾಡಲ್ ರೀ.
10ರ ಮಾಡಲು. ಓನರು?
ಓನರು ಥರ್ಡ್ ಓನರ್ ರೀ.
ಮೂರು ಓನರ್ ಆಗಿದ್ದೀರಾ?
ಹೌದು ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡ್ಯೂ ಐತೆ, ಎಲ್ಲ ಓಕೆ ಅವ ರೀ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅವ್ರಿಗೆ ಎಷ್ಟ ರೀ ಮಾಡಿಸ್ಕೊಡ ಅಂದ್ರೆ ಒಂದು ರೇಟ್ ಆದ್ರೆ ಅದೇ ಮಾಡಿಸಿ ಅವರೇ ಮಾಡ್ಕೊಲ್ರಿ ಸರ್.
ಅವರೇ ಮಾಡಿಸ್ಕೋಬೇಕಾ?
ಹೌದು ರೀ.
ಇದು ಗಾಡಿ ಮೇಲೆ ಲೋನ್ ಏನಾರು ಇದೆಯಾ?
ಏನಿಲ್ಲ ಸರ್, ಲೋನ್ ಇಲ್ಲ ಏನಿಲ್ಲ. ಬಾಡಿ ಗೀಡು ಎಲ್ಲ ಚೆಂದ ರೀ, ಹೊಸದಾಕ್ಸಿವಿ, ಎಲ್ಲ ಎಲ್ಲ ಮಾಡ್ಸಿವಿ. ನಮ್ಗೆ ಏನಂದ್ರೆ ಒಂದು ಸ್ಕೂಲ್ ವ್ಯಾನ್ ಐತೆ ಮೊದಲು, ಇನ್ನೊಂದು ಸ್ಕೂಲ್ ವ್ಯಾನು ತಗೋಬೇಕಂತ ಇದು ಮಾರಕತ್ತೀವಿ ರೀ ಸರ್.
ಹೌದಾ?
ಹಾ ರೀ.
ಯಾವುದು ಇದು, 1.3, 1.7 ಗಾಡಿ?
1.3 ರೀ.
1.3ನೇ ಇದು?
ಹಾ, 3 ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್, ಬೇಕಾದ್ರೆ ನೋಡ್ಬೋದು ಸರ್.
ರಿಜಿಸ್ಟ್ರೇಷನ್ ಏನಂದ್ರೆ ಗಾಡಿ?
ರಿಜಿಸ್ಟ್ರೇಷನ್?
ರಿಜಿಸ್ಟ್ರೇಷನ್ ಯಾವ್ದೈತೆ ಗಾಡಿ?
ಇಲ್ಲ, Narayanpet sir, AP passing.
AP ಇದೆಯಾ?
Narayanpet, Narayanpet sir.
ಇದು ಏನು ಕೆ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾ, ಕೆ ಇಲ್ಲ ಸರ್, ಹಂಗೆ.
ಹಂಗೆ ಕೊಡ್ತೀರಾ?
ಹಾ, AP passing ಅದು ಸರ್.
NOC ಬಂದಿದೆ ಇದು?
NOC ಅಂದ್ರೆ ಸರ್?
ಇದು ಗಾಡಿದು ಕ್ಲಿಯರೆನ್ಸ್ದು.
ಹಾ, ಕ್ಲಿಯರೆನ್ಸ್ ಆದ ಸರ್.
ಇದೆಯಾ?
ಹಾ, ಇದೆ ಸರ್.
ಇವಾಗ ಎಲ್ಲಿ ಗಾಡಿ ಇರೋದು?
ಹಾ ಸರ್, ಗುರ್ಮಿಟ್ಕಲ್ ಸರ್, ಲೋಕಲ್ ಗುರ್ಮಿಟ್ಕಲ್.
ಜಿಲ್ಲೆ ಯಾವುದು?
ಗುರ್ಮಿಟ್ಕಲ್, ಗುರ್ಮಿಟ್ಕಲ್ ಬಗಲಾಗ ಪಾಕಲ್ ಅಂತ ಹಳ್ಳಿ ಸರ್.
ಜಿಲ್ಲೆ ಯಾವುದು ನಿಮ್ಮದು?
ಗುಲ್ಬರ್ಗ.
ಗುಲ್ಬರ್ಗ.
ಹಾ.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
3.37 ಸರ್, ಏನನ್ನ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
3.30 ಹೇಳಿದ್ರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದು ರೀ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು 10-15 ಬಿಡ್ಬೋದು ಸರ್.
ಒಂದು 10-15 ಬಿಡ್ತೀರಾ?
ಹಾ, ನಿಮ್ ಕಡೆಯಿಂದ ಬಂದ್ರೆ ನಾನು ಇದು ಮಾಡ್ತೀವಿ.
ಇವಾಗ ಎಷ್ಟು ಹೇಳ್ತಿರೋದು?
3.30 ಹೇಳಕತ್ತೀವಿ ರೀ ಸರ್.
ಹಾಂ.
ಹಾ, ಏನನ್ನ ಹೆಚ್ಚು ಕಮ್ಮಿ ಮಾಡ್ತೀವಿ, ಒಂದು 10-15.
ಒಂದು 10-15 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾ ರೀ.
ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ, ಕಳ್ಸ್ಕೊಡ್ರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ.
ಮಾಡ್ತೀವಿ ಸರ್.